ಈಗೇನು ಮಾಡ್ಬಿಡ್ತಾರ್ರಿ, ಎಲ್ಲ ಉಸುಗಿಗೆ ಬರ್ತಾರೆ. ಆ ಕಲ ಉಸುಗ್ನಾಗ ಊಟ ಏನೇನಾರು ತಿನ್ಕಂತ ಆಡ್ಕಂತ ಇರ್ತೈತೆ ಅದು ಮೀನ. ಆ ಉಸುಗುನು ಇವರು ಕಟ್ಟಡಕ್ಕೆ ಬೋಲ್ಟ್ನಾಗ ತಗೊಂಡ್ ತಗೊಂಡು ಓಟು ಎತ್ತಿ ಹಾಕಿಬಿಡ್ತಾರಲ್ಲ, ಅಲ್ಲಿ ಮೀನನ್ನು ವಾಸ ಆಗಂಗಿಲ್ಲ, ಮೀನು ಹೋಗಿಬಿಡ್ತೈತಿ. ಹೋಗಿ ಎಲ್ಲಾರು ಒಂದು ಬೋಚಿ ಗಿಡದಡಿಗೆ ಕುತ್ಕೊಂತತ್ ಅದು. ಹಾಂ, ತನ್ನ ಜೀವದ ರಕ್ಷಣೆಗೆ ಹೋಗಿ ಎಲ್ಲಾರ ಕುತ್ಕೊಂತತ್ ಅದು. ನಮ್ಮಲ್ಲಿ ಹರಿಯಾರ್ ತಾವು ಬಿರ್ಲಾ ಕಂಪ್ನಿ ಅಂತ ಐತಿ ಹೋದ್ರೆ, ಆ ಬಿರ್ಲಾ ಕಂಪ್ನಿಯವ್ರು ಏನು ಮಾಡ್ತಾರ, ಒಂದು ಹೊಂಡಕ್ಕೆ ನೀರು ಹಾಕಿರ್ತಾರ ಅವ್ರು. ಆ ಹೊಲ್ಸು ಕಂಪ್ನಿ ಹೊಲ್ಸು ಬಂದ ನೀರು ಹೊಂಡಕ್ಕೆ ಬಿಟ್ಟಿರ್ತಾರ. ಅವ್ರು ಏನು ಮಾಡ್ತಾರ, ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಆ ನೀರ ನದಿಗೆ ಬಿಟ್ಬಿಡ್ತಾರೆ. ನದಿಯಾಗ ಓಟು ಹೊಲಸು, ತಳಗ ನೀರಾಗೂ ಹೊಲಸು, ಒಳಗೆ ಕಲ್ಲಾಗನು ಹೊಲಸು, ಎಲ್ಲ ಜೇಡು ಬಿಡ್ತೈತಿ. ಆಮೇಲೆ ಆ ಮೀನ ಆ ಮೀನಕ್ಕೆ ರೋಗ ಹತ್ತತಿ. ಆ ಮೀನ್ದೊಳಗೆ ಮೈಯೊಳಗೆ ಗಲ್ಲಿ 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 ಆಗಿ ಅದು ಮೀನ ತಿನ್ನಾಕ ಬರ್ದಂಗೆ ಆಗ್ಬಿಡುತ್ತೆ. ಆ ಮೀನ ಉಪಯೋಗ ಮಾಡಬಾರ್ದು ಈಗ ಈಗಿನ ಕ ಟೈಮ್ನಾಗ. ಈಗಿನ ಟೈಮ್ನಾಗ ಅಂದ್ರೆ ಈ ಬ್ಯಾಸ್ಗೆ ಟೈಮ್ನಾಗ. ಈಗ ಚಳಿಗಾಲ ಐತ್ರಿ, ಚಳಿಗಾಲ ಟೈಮ್ನಾಗ ಅದಕ್ಕೆ ರೋಗ ಚಾಲು ಆಕತಿ. ಹಾಂ, ಹಿಂಗಾಗಿ ಹೊಳೆಗಿನ ನೀರು ಕುಡಿಯೋರ್ಗಿ ಸಮಸ್ಯೆ. ಸಮಸ್ಯೆ ಅಂದ್ರೆ ಏನು, ಅವಾಗ ಬ್ಯಾಸ್ಗೆ ಟೈಮ್ನಾಗ ನೀರು ಹಂಗೆ ತೆಂಗಿನ ಹಾಲು ಇದ್ದಂಗೆ ಅವು ಹೊಳೆ ನೀರ ವಾಪಸ್ತಿದ್ವಿ ಅಡ್ಗಿಗೆ, ಆಮೇಲೆ ಯಾವ್ದಕ್ಕೆ ಅವು ಕುಡಿಯಾಕ, ದನಕರುಗಳಿಗೆ ಮೈ ತೊಳ್ಯಾಕ, ಅವು ಕುಡಿಯಾಕ ಎಲ್ಲ ಪೂರ್ಣ ಅಷ್ಟು ಚಲೋ ನೀರು, ತೆಂಗಿನ ಹಾಲು ಇದ್ದಂಗೆ ಅವು. ಈಗ ಆ ನೀರೇ ಇಲ್ಲ. ಆ ನೀರು ಎಲ್ಲಿಂದ ಐತಪ್ಪ ಅಂದ್ರೆ ಹರಿಹರದಿಂದ ಮೇಲೆ, ಹರಿಹರದಿಂದ ಮೇಲೆ ನದಿ ಐತಲ್ಲ, ಅಲ್ಲಿ ಸ್ವಚ್ಛತಾ ಐತಿ. ಇಲ್ಲಿಲ್ಲ, ಇಲ್ಲೇನು ಈಗ ಊಟ ಕಳುಕು ಒಳಗೆಲ್ಲ ಏನ ಕಾಲು ಇಟ್ನಪ್ಪ ಅಂದ್ರೆ ಕಾಲು ಪುಟು ಪುಟು ಅಂತವು, ಕಾಲು ಪುಟು ಪುಟು ಆ ಇದ್ರೊಳಗೆ ಕಾಲ್ನ ಇದ್ರ ಆ ಹೊಲಸಿನೊಳಗೆ ಕಾಲು ಇಟ್ವಿ ಅಂದ್ರೆ ಆ ಕಾಲು ಹೊರಗೆ ಬಂದ ನಂತರ ಗುಳ್ಳೆ ಹೇಳ್ತಾವು ಅಂತ ಕೆಟ್ಟ ಹೊಲಸು ನೀರು. ಹರಿಹರದಿಂದ ಸಾಧಾರಣ ಎಲ್ರಿ ಅಂದ್ರೆ ಸಿಂಟಾಲೂರು, ಸಿಂಟಾಲೂರು ಡ್ಯಾಮ್ ಐತ್ ಬಿಡ್ರಿ, ಅಲ್ಲಿ ಹೋಗೋದ್ರಾಗನ ಸ್ವಚ್ಛಾಗಿರ್ತೈತಿ. ಆದ್ರೆ ನಮಗೆ ಎಲ್ಲಿಂದ ಅಂದ್ರೆ ಈ ಕಡೆ ಇಟಗಿ, ಇಟಗಿಯಿಂದ ಇದು ಬರ್ತೈತಿ ಹಿಂಗೆ ಮ್ಯಾಕ, ಯಾವುದು ಗಳಗನಾಥ, ಹಾವನೂರು, ಆಮೇಲೆ ಚಿಕ್ಕರಳ್ಳಿ, ಅದು ಹಳ್ಳಹಳ್ಳಿ, ಚೌಡದಾನ್ಪುರ, ಆಮೇಲೆ ಈ ಕಡೆ ಚಂದಾಪುರ, ಆ ಕಡೆ ಹರನಗಿರಿ, ಕುದ್ರಾಳ, ಆಮೇಲೆ ವ- ಮೇಡ್ಲೇರಿ, ಉದ್ಗಟ್ಟಿ, ಇದು ಲಾಸ್ಟ್.
ಹ್ಮ್. ಹ್ಮ್.
ಅಲ್ಲೇ ಮಗ್ಲಿಗೆ ಬಿರ್ಲಾ ಕಂಪ್ನಿ ಐತಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ನೀರು ಆ ನೀರು ಬಿಡ್ತಾರೆ.
ಹ್ಮ್.
ಹಿಂಗಾಗಿ ಸಮ ಇಲ್ಲಿ ಏನಾಕತ್ರಿ, ಜನರು ಏ ನಾವು ಹೊಳಿ ನೀರು ಕೂತ್ ಈಗ ಕಾಲು ನೋವು ಬಂದವು, ಏ ಹೊಳಿ ನೀರು ಕುಡಿದ್ರೆ ಹೊಕ್ಕವು ಹಂಗೆ ಹಿಂಗೆ ಅಂತಾರೆ.
ಹ್ಮ್.
ಅವೆಲ್ಲ ಸುಳ್ಳು.
ಹ್ಮ್.
ಹೊಳೆ ನೀರು ಕುಡಿದ್ರೂ ಅವಾಗ ಹಿಂದಿದ್ವು, ಹಿಂದಿನ ಸ್ವಚ್ಛ ನೀರು ಬರೋದು.
ಹ್ಮ್.
ಈಗ ನಮಗೆ ಆ ನೀರು ಕುಡ್ದ ನಮಗೆ ಇಲ್ಲಿ ಕಾಲು ನೋವು ಜಾಸ್ತಿ ಆಗ್ಯವನೋ ಅಂತ ನಾವು ನಮಗೆ ಅನಿಸ್ತತಿ.
ಹ್ಮ್.